ತುಮಕೂರು ಉಪ ವಿಭಾಗಾಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಮ್ ಆದ್ಮಿ ಪಾರ್ಟಿ ಆಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ತುಮಕೂರು ಉಪ ವಿಭಾಗಾಧಿಕಾರಿಗಳು ಕಳೆದ ಒಂದು ವರ್ಷಗಳಿಂದ ರೈತರ ಜಮೀನಿನ ಖಾತೆ, ಪಹಣಿ ಮತ್ತು ಇತರೆ ಕೆಲಸಗಳಿಗೆ ಅಲೆದರೂ ಯಾವುದೇ ಕೆಲಸಗಳನ್ನು ಮಾಡಿರೋದಿಲ್ಲ. ಈ ಉಪ ವಿಭಾಗಾಧಿಕಾರಿಗಳು ನ್ಯಾಯಾಲಯದ ಕಡತಗಳು ಯಾವುದೇ ಸಹ ವಿಲೇವಾರಿ ಮಾಡಿರೋದಿಲ್ಲ. ಆದ್ದರಿಂದ ತಾವು ಕೂಡಲೇ ಅಧಿಕಾರಿಗಳಿಗೆ ರೈತರ ಸಮಸ್ಯೆ ಬಗೆಹರಿಸಲು ಕ್ರಮ ಕೈಗೊಳ್ಳಬೇಕಾಗಿ ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಆಮ್ ಆದ್ಮಿ ಪಾರ್ಟಿ ತುಮಕೂರು ವತಿಯಿಂದ ಮನವಿಯನ್ನ ಸಲ್ಲಿಸಲಾಯಿತು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕೇಸ್ ಏನಕ್ಕೆ ಬೇಕು ಹೇಳಿ? ನೀವು ಸಾಧ್ಯ ಆದ್ರೆ ತುಮಕೂರು ಜಿಲ್ಲೆನಲ್ಲಿ ಕೆಲಸ ಮಾಡಿ, ಇಲ್ಲ ಅಂತಂದ್ರೆ ನೀವೆಲ್ಲಾದ್ರೂ ಟ್ರಾನ್ಸ್ಫರ್ ತಗೊಂಡು ಹೋಗ್ಬಿಡಿ, ಇಲ್ಲ ಅಂತಂದ್ರೆ ನೀವು ನಿವೃತ್ತಿ ತಗೊಂಬಿಡಿ. ಅದು ಬಿಟ್ಬಿಟ್ಟು ಜನಗಳ ಜೊತೆಲಿ ಆಟ ಆಡ್ಬೇಡ್ರಿ. ಒಂದ್ ವರ್ಷ ಎರಡು ವರ್ಷ ಕೇಸ್ಗಳು ಪೆಂಡಿಂಗ್ ಅಲ್ಲಿ ಇದಾವೆ. ಮೊನ್ನೆ ಮೊನ್ನೆ ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡ್ರು ಕರ್ದು ಸಹ ಬೈದ್ರು, ನಿನಗೆ ಬುದ್ಧಿ ಇಲ್ಲ ಅಂತಂದ್ರೆ ನಿನಗೆ ನಾಚಿಕೆ ಇದೆಯೋ ಮಾನ ಮರ್ಯಾದೆ ಇದೆಯೋ ಏನಿದೆಯೋ ಗೊತ್ತಿಲ್ಲಪ್ಪ. ಫಸ್ಟು ಈಗೇನು ಉಳಿದಿರ್ತಕ್ಕಂಥ ಸಾವಿರದ ಮುನ್ನೂರ ಎಂಬತ್ತಾರು ಪ್ರಕರಣಗಳು ಏನಿದೆ ಕೂಡ್ಲೆ ಇತ್ಯರ್ಥ ಆಗ್ಬೇಕು. ರೈತರುಗಳನ್ನ ಕರೆದು ಫಸ್ಟು ಮಾತಾಡ್ಸೋದ್ ಕಲೀರಿ ನೀವು. ಫಸ್ಟು ಯಾವಾಗ ಹೋದ್ರು ಸ್ಟಾಫ್ ಅಲ್ಲಿ ಇವರಿಲ್ಲ, ಎ ಸಿ ಅವರಿಲ್ಲ, ಅಲ್ಲಿ ವಿಸಿಟ್ ಹೋಗಿದ್ರೆ ಯಾವ ವಿಸಿಟು ಇಲ್ಲ ಏನಿಲ್ಲ. ಇವ್ರಿಗೇನು ಬೇಜಾರಾಯ್ತಾ ಮನೇಲಿ ಮಲ್ಕೊಂಬಿಡು, ಹಂಗು ಏನಾರು ಫೈಲ್ ಎಲ್ಲ ಮನೆಗೆ ಎತ್ಕೊಂಡೋಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಆ ಇಲ್ಲಿಂದ ತಗೊಂಡೋಗಿ ಮನೆಗೆ ತಗೊಂಡೋದ್ರೆ ಯಾವ ಕೆಲಸನೂ ಆಗಲ್ಲ, ಅದಕ್ಕೆಲ್ಲನ ಕೊಯ್ರೀಸ್ ಹಾಕ್ಬಿಡೋದು. ಏನ್ ನೀವು ಬರೀ ಕೊಯ್ರೀಸ್ ಹಾಕ್ತಾ ನೀನ್ ಈ ತರ ಮಾಡಿದ್ರೆ ರೈತರುಗಳಿಗೆ ಸಮಸ್ಯೆಗಳಿಗೆ ಕಂದಾಯ ಇದು ಅದಾಲತ್ತು ಬಂದಿದೆ, ಏನು ಪೌತಿ ಖಾತೆಗಳ್ದೆಲ್ಲ ಅದಾಲತ್ ಮಾಡ್ಬೇಕು ಅಂತ ಹೇಳಿ ಬಂದಿದೆ. ನಿನ್ನಂತ ಅಧಿಕಾರಿನಿದ್ರೆ ಯಾವ ಅದಾಲತ್ತು ಆಗಲ್ಲ, ಏನೂ ಆಗಲ್ಲ. ದಯವಿಟ್ಟು ನಾವು ನಿಮ್ಮಲ್ಲಿ ಹೇಳ್ತಾ ಇರೋದು ಕಂದಾಯ ಸಚಿವರಿಗೆ ಒತ್ತಾಯ ಮಾಡ್ತಾ ಇದೀವಿ, ಈ ಕೂಡ್ಲೆ ಈ ಎ ಸಿನ ಬೇರೆ ಕಡೆ ಮಾಡ್ಲಿಲ್ಲ ಅಂತಂದ್ರೆ ಇವತ್ತು ಸಾಂಕೇತಿಕವಾಗಿ ಹೋರಾಟ ಮಾಡಿದೀವಿ. ಮುಂದೊಂದ್ ದಿನ ಎಲ್ಲಾ ರೈತರು ಏನು ಸಾವಿರದ ಮುನ್ನೂರ ಎಂಬತ್ತಾರು ಫೈಲ್ಸ್ಗಳು ಪೆಂಡಿಂಗ್ ಅಲ್ಲಿ ಇದೆ, ಅಷ್ಟು ಜನ ರೈತರುಗಳ ಜೊತೆಲಿ ಡಿ ಸಿ ಕಚೇರಿ ಮುತ್ತಿಗೆ ಹಾಕ್ಬೇಕಾಗ್ತದೆ ಅಂತ ಹೇಳಿ ತಿಳಿಸ್ತಾ ಇದೀವಿ. ಕೂಡ್ಲೆ ಎ ಸಿ ಉಳಿದಿರ್ತಕ್ಕಂಥ ಪ್ರಕರಣಗಳನ್ನ ಇತ್ಯರ್ಥ ಮಾಡ್ಬೇಕು. ಪ್ರತಿ ಸಾರಿ ನೀವು ಬಂದಾಗೆಲ್ಲ ಡೇಟ್ ತಗೊಂಡು ಹೋಗೋದು, ಇಲ್ಲಾಂದ್ರೆ ಅಡ್ರೆಸ್ ಹಾಕೊಂಡ್ಬಿಟ್ಟು ಕಾಸ್ಗೋಸ್ಕರ ಕಾಯೋದು. ನಾವು ನೇರವಾಗಿ ಆರೋಪ ಮಾಡ್ತಾ ಇದೀವಿ, ಕೂಡ್ಲೆ ಈ ಇರ್ತಕ್ಕಂಥ ಫೈಲ್ಗಳನ್ನೆಲ್ಲ ಕ್ಲಿಯರ್ ಮಾಡ್ಬೇಕು ಅಂತ ಹೇಳಿ ನಾವು ಒತ್ತಡ ಹೇರ್ತಾ ಇದೀವಿ.
ಹೋರಾಟ ಹಮ್ಮಿಕೊಂಡಿದೀವಿ. ಈ ಹೋರಾಟ ಉಪವಿಧ ಉಪವಿಭಾಧಿಕಾರಿಗಳ ವಿರುದ್ಧ ಹೋರಾಟ ಹಮ್ಮಿಕೊಂಡಿದೀವಿ. ಏನಕ್ಕೆ ಅಂತ ಹೇಳಿದ್ರೆ, ಯಾವುದೇ ಸರ್ಕಾರ ಬರ್ಲಿ, ರೈತರ ಸಮಸ್ಯೆಗೆ ಪರಿಹಾರ ಸಿಗ್ದಲೇ ಇರೋಂಥದ್ದು ಸರ್ಕಾರ ಇನ್ನೂ ಬಂದಿಲ್ಲ. ಎಷ್ಟೇ ಸರ್ಕಾರ ಬರ್ಲಿ, ಯಾವುದೇ ಮಂತ್ರಿಗಳು ಬಂದ್ರು ಕೂಡ, ಬದಲಾವಣೆ ಆದ್ರೂ ಕೂಡ ರೈತರ ಸಮಸ್ಯೆ ಹಾಗೆ ಇದೆ. ಅಧಿಕಾರಿಗಳು ಎಷ್ಟು ಮಟ್ಟಕ್ಕೆ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ದುಡ್ಡಿರೋನು ದೊಡ್ಡಪ್ಪ, ದುಡ್ಡಿಲ್ದೇ ಇರೋನು ಸೈಡ್ ನಿಂತ್ಕೊಳ್ಳಪ್ಪ. ಅವರು ಡೈರೆಕ್ಟ್ ಆಗಿ ಕೆಲಸ ಮಾಡೋದನ್ನ ಟೇಬಲ್ ಕೆಳಗಡೆ ಕ್ಯಾಶ್ ಕೊಟ್ಟ ಕೆಲಸಗಳು ಮಾಡ್ತಾ ಇದಾರೆ. ಅವರು ಎಷ್ಟು ಮಟ್ಟಿಗೆ ಹಗರಣ, ಎಷ್ಟು ಮಟ್ಟಿಗೆ ಭ್ರಷ್ಟಾಚಾರ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಅವ್ರ ಕಚೇರಿಯಲ್ಲಿರೋ ಪ್ರತಿಯೊಬ್ಬರನ್ನು ಬಳಸ್ಕೊಂಡು ಅವರು ದುಡ್ಡು ವಸೂಲಿ ಮಾಡಿದ್ದಾರೆ. ಅವ್ರು ಬರುವಂತ ದುಡ್ಡನ್ನ ಪ್ರತಿಯೊಬ್ಬರು ಅಧಿಕಾರಿಗಳು ಹಂಚ್ಕೊಂಡು ಯಾವುದೇ ರೈತರ ಸಮಸ್ಯೆ ಬಂದ್ರು ಕೂಡ ಕೆಲಸ ಮಾಡದೇ ಇರುವಂತದ್ದು ನೋಡಿದೀವಿ. ರೈತರು ಬಂದಾಗ ದುಡ್ಡು ಇಲ್ದಿರೋ, ದುಡ್ಡು ಕೊಡಕ್ ಆಗದೆ ಇರೋ ರೈತರು ಬಂದಾಗ ಕಣ್ಣೀರಿಟ್ಕೊಂಡು ಹೋಗಿರುವಂತದ್ದು ನಾವು ನೋಡಿದೀವಿ. ಅವ್ರ ರೈತರ ಶಾಪ ತಟ್ಟುತ್ತೆ ಕಣ್ರಿ ನಿಮ್ಗೆ. ಏನಂತ ಅಧಿಕಾರ ನಡೆಸ್ತೀರಾ ನೀವು? ಯಾವುದೇ ಪೆನ್ನು ಚಲಾಯಿಸಿ ನೀವೊಂದು ಸಿಗ್ನೇಚರ್ಗೋಸ್ಕರವಾಗಿ ಅಲ್ಲ ಅಳ್ದಾಡ್ತೀರ ಅಂತ ಹೇಳಿದ್ರೆ ಇನ್ನು ಎಷ್ಟು ಮಟ್ಟಿಗೆ ವಿದ್ಯಾಭ್ಯಾಸ ಮಾಡಿರ್ಬೇಕು, ಇನ್ನು ಎಷ್ಟು ಮಟ್ಟಿಗೆ ನೀವು ಅಧಿಕಾರ ವಹಿಸ್ತೀರ ಅಂತ ಹೇಳ್ಬಿಟ್ಟು ಇಲ್ಲೇ ಕಾಣುತ್ತೆ. ಓಟಿನ ಶಕ್ತಿ ಎಷ್ಟು ಮಟ್ಟಿಗೆ, ಎಷ್ಟು ತಾಕತ್ತಿದೆ ಓಟಲ್ಲಿ ಅಂತ ಹೇಳ್ಬಿಟ್ಟು ಇದ್ರಲ್ಲೇ ಗೊತ್ತಾಗ್ತದೆ. ನಿಮ್ಗೆ ನೂರು, ಐನೂರು, ಸಾವಿರ ಕೊಟ್ಟು ಓಟ್ ಹಾಕ್ಸ್ಕೊಂಡು ಇದೇ ಅಧಿಕಾರಿಗಳಿಂದ ನೀವು ವಸೂಲಿ ಮಾಡಿರುವಂತದ್ದು ಕೆಲಸ ಮಾಡ್ತಾರೆ. ಜನಸಾಮಾನ್ಯರು ಎಚ್ಚೆತ್ಕೊಂಡು ಓಟ್ ಹಾಕ್ಬೇಕಾದ್ರೆ ತಮ್ಮ ಜವಾಬ್ದಾರಿಯಿಂದ ಓಟ್ ಹಾಕ್ಬೇಕು. ಇಷ್ಟನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ತೆ.
ವಿಳಂಬ ಧೋರಣೆಯನ್ನು ಅನುಭವಿಸ ಅನುಸರಿಸೋದ್ರ ಜೊತೆಗೆ ಇವತ್ತು ಬಹಳಷ್ಟು ರೈತರಿಗೆ ತೊಂದರೆಯನ್ನ ಕೊಡ್ತಾ ಇರೋದನ್ನ ಇವತ್ತು ನಾವು ಅಲ್ಲಲ್ಲಿ ಹಳ್ಳಿಗಳಿಗೆ ಹೋದಾಗ ರೈತರುಗಳು ಹೇಳಿರೋದನ್ನ ತಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತಾ ಇದ್ದೀವಿ. ಏನು ಇವತ್ತು ಸರ್ಕಾರದ ಆಡಳಿತ ವ್ಯವಸ್ಥೆಯಲ್ಲಿ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ತಗೊಳ್ತಕ್ಕಂಥ ಆಡಳಿತ ವ್ಯವಸ್ಥೆ ಇವತ್ತು ಜನರ ಕೆಲಸವನ್ನ ಮಾಡ್ದೇನೆ ತಮ್ಮ ತಮ್ಮ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ನಿಶೀಮರಾಗಿರೋದನ್ನು ಕೂಡ ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ. ಈ ಧೋರಣೆಯನ್ನು ಖಂಡಿಸಿ ಇವತ್ತು ಆಮ್ ಆದ್ಮಿ ಪಾರ್ಟಿ ಮತ್ತು ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಇತರೆ ಸಂಘಟನೆಗಳು ನಮ್ಮ ಜೊತೆ ಸೇರಿ ಇವತ್ತು ಜನರಿಗಾಗ್ತಾ ಅನ್ಯಾಯವನ್ನು ನಾವು ತಡೆಯಬೇಕು, ಜನರಿಗೆ ಸಾಮಾಜಿಕ ನ್ಯಾಯದ ಚೌಕಟ್ಟಿನಲ್ಲಿ ಅವರವರ ಕೆಲಸಗಳು ಬೇಗನೆ ಆಗಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾಡೋದ್ರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾವ ಆಡಳಿತ ವ್ಯವಸ್ಥೆ ನಡೀತಾ ಇದೆ, ನೀವು ಜಿಲ್ಲಾಧಿಕಾರಿಗಳಾಗಿ ಇದನ್ನ ಗಮನ ಹರಿಸಿಲ್ವಾ ಅನ್ನೋ ಪ್ರಶ್ನೆಯನ್ನ ಕೂಡ ನಾವು ಮಾಡ್ಬೇಕಾಗ್ತದೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯವನ್ನ ಮಾಡ್ತೇವೆ. ಏನು ಈ ಉಪ ವಿಭಾಗಾಧಿಕಾರಿಗಳು ರೈತರಿಗೆ ತೊಂದರೆಯನ್ನ ಕೊಡ್ತಾ ಇದ್ದಾರೆ, ರೈತರು ಕೂಡ ನೇರವಾಗಿ ತಮಗೆ ದೂರುಗಳನ್ನ ಕೊಡ್ತಾರೆ. ಇವತ್ತು ಎಲ್ಲ ವ್ಯಾಪಾರದ ರೀತಿಯಲ್ಲಿ ಇವತ್ತು ಆಡಳಿತ ನಡೀತಾ ಇರೋದನ್ನ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ಶಿಫಾರಸು ಇಲ್ಲದೆ ಇದ್ದವರಿಗೆ ಕೆಲಸ ಆಗಲ್ಲ. ಸಾಮಾನ್ಯ ರೈತ ಯಾವ ಶಿಫಾರಸನ್ನ ತಗೊಂಡು ಬರೋಕ್ಕಾಗುತ್ತೆ? ಯಾರೋ ಗ್ರಾಮದಲ್ಲಿ ಅವ್ರವ್ರ ಮುಖಂಡರು ಹೇಳಿದ್ರು ಅಂತೇಳಿ ಯಾರಿಗೋ ಅವ್ರು ಇಷ್ಟ ಬಂದವ್ರು ಒಂದೊಂದು ಓಟ್ ಕೊಟ್ಟಿರ್ತಾರೆ, ಅವ್ರಿಗೆ ಶಿಫಾರಸು ಯಾರನ್ನ ಕೇಳ್ಕೊ ಬರ್ಬೇಕು ಅಂತ ಗೊತ್ತಿಲ್ಲ ಅಂತ ರೈತ ಇವತ್ತು ತನ್ನ ದಾಖಲೆಯನ್ನ ಮಾಡ್ಕೊಳಕ್ಕಾಗದೆ ಒದ್ದಾಡ್ತಾ ಇರೋ ಪರಿಸ್ಥಿತಿಯನ್ನ ನಾವು ನೋಡಿದ್ವಿ.
ಅವ್ರಿಗೆ ಸಂಬಳ ಕೊಡಲ್ವಾ ಗೌರ್ಮೆಂಟ್ ಇಂದ? ಕೊಡ್ತಾ ಇತ್ತಾನೆ. ಆ ಯಾರು ರೈತರು ಬರ್ತಾರೆ ಹೋಗ್ತಾರೆ ಅಂದ್ರೆ ಪರವಾಗಿಲ್ಲ, ನಗ್ತಾ ಬರ್ತಾರೆ. ಒಳಗಡೆ ಹೋಗ್ಬಿಟ್ಟು ಬರ್ಬೇಕಾದ್ರೆ ಅಳ್ತಾ ಬರ್ತಾರೆ. ಇದು ನಮಗ್ ಬೇಕಾ? ನಮ್ ತುಮಕೂರು ಜಿಲ್ಲೆಯಲ್ಲಿ ಕಲ್ಪತರು ನಾಡಲ್ಲಿ ಇಂಥ ಒಂದು ಅನ್ಯಾಯ ನಡೀತಾ ಇದೆ ಅಂದ್ರೆ ಇದೆಲ್ಲ ನಮಗ್ ಬೇಕಾ ಸರ್?
ಇದು ಎಷ್ಟು ಮಟ್ಟಿಗೆ ಒಂದು ಅನ್ಯಾಯ ಅಂದ್ರೆ ಹೇಳ್ಬಾರ್ದು, ಅದು ತುಂಬಾ ಅನ್ಯಾಯ ನಡೀತಾ ಇದೆ. ಅವರು ಯಾವಾಗ ಹೋದ್ರು, ನಮ್ಮ ನಗರ ಆಮ್ ಆದ್ಮಿ ಅಧ್ಯಕ್ಷರು ಹೇಳಿದ್ರು, ಅವರು ಯಾವಾಗ ಹೋದ್ರು ಇಲ್ಲ ಇಲ್ಲ ಅಂತಾರಂತೆ. ಏನಕ್ಕಿಲ್ಲ? ಅವರೆಲ್ಲ ಒಂದು ಕಮಿಟ್ಮೆಂಟ್, ಸುಮ್ನೆ ಸುಮ್ನೆ ಎಲ್ಲ ಇಲ್ಲ ಅಂತ ಅಲ್ಲ, ಅವ್ರದೇ ಆದ ಒಂದು ಬಾಕ್ಸ್ ಇರುತ್ತೆ. ಆ ಕಮಿಟ್ಮೆಂಟ್ಸ್ಗೋಸ್ಕರ ಇಲ್ಲ ಅಂತ ಹೇಳ್ತಾರೆ. ಕೆಲವು ಫೋನ್ ನಂಬರ್ ಇರುತ್ತೆ, ಅವ್ರಿಗೆ ಅದು ಬೇಕಾದಾಗ ಅಲ್ಲಿ ಬರ್ತಾರೆ, ಅದನ್ನೆಲ್ಲ ಕೆಲಸ ರೂಪಿಸ್ಕೊಂತಾರೆ. ಇದು ಮುಂದಿನ ದಿನದಲ್ಲಿ ಆಗ್ಬಾರ್ದು. ಇದಕ್ಕೆ ಸಂಬಂಧಪಟ್ಟ ದೊಡ್ಡ ಅಧಿಕಾರಿಗಳು ಕ್ರಮ ತಗೋಬೇಕು ಅಂತ ಕನ್ನಡ ಪರ ಸಂಘಟನೆ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣೆ ವೇದಿಕೆ ಕಾರ್ಯಾಧ್ಯಕ್ಷ ಸುಬ್ರಹ್ಮಣ್ಯ ಅವರು ಹೇಳ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಇದೇ ತರ ಹೋರಾಟ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಕ್ಕೆ ಸಿದ್ಧವಾಗಿದೆ.